ಹರಿ ಮಹಾ ಪದ್ಮ ಪುರಾಣ ಕಳುಹಿಸಿವೆ ನಿನಗಾಗಿ ಗುರಾಣ. ನಿಯಂತ್ರಿಸು ನಿನ್ನಲ್ಲಿ ಇರುವ ಪ್ರಾಣ, ನೀನಾಗುವೆ ಒಮ್ಮೆ ವೃದ್ಧಿಗಳಲ್ಲಿ ಚಾರಣ. ವಿದೇಹಕ್ಕೂ ಆಗುವುದು ನಿನ್ನ ಪ್ರಯಾಣ.
ಹರಿವಂಶ ಪುರಾಣ, ಮಹಾಪುರಾಣ, ಪದ್ಮಪುರಾಣ ಇವು ಪ್ರಥಮಾನುಯುಗದ ಮಹಾಶಾಸ್ತ್ರಗಳು. ಕಳುಹಿಸಿವೆ ನಿನಗಾಗಿ ಗುರಾಣ ಅಂತಂದರೆ ಇಲ್ಲಿ ಗುರಾಣ ಶಬ್ದವನ್ನು ನೋಡ್ಕೊಳ್ರಿ. ಯುದ್ಧದಲ್ಲಿ ಬಲಗೈಯಲ್ಲಿ ಖಡ್ಗ, ಎಡಗೈಯಲ್ಲಿ ಎದುರಾಳಿಯ ಹೊಡೆತವನ್ನು ತಡೆಯಲು ಉಪಯೋಗಿಸುವ ಗೋಲಾಕಾರದ ಲೋಹದ ವಸ್ತು ಅದು ಗುರಾಣ. ಹಾಗಾದರೆ ನಮಗೆ ಯಾಕೆ ಈ ಗುರಾಣ ಬೇಕು? ನಮಗೆ ಯಾರು ಸೈನಿಕರು ಹೊಡೆಯೋದಕ್ಕೆ ಬರ್ತಾರೆ, ಆ ರೀತಿ ಅಲ್ಲ. ಇಲ್ಲಿ ಗುರಾಣ ಶಬ್ದದ ಅರ್ಥ ನೀವೇನು ತಿಳ್ಕೊಬೇಕು ಅಂತಂದರೆ, ನಮ್ಮ ಆತ್ಮನಲ್ಲಿ ಕರ್ಮ ಬರ್ತಾವಲ್ಲ, ಆಶ್ರವ ಆಗ್ತಾವಲ್ಲ, ಅದನ್ನು ಗುರಾಣ, ಅವನ್ನ ತಡಿಬೇಕಿದ್ರೆ ನಮಗೆ ಗುರಾಣ ಬೇಕು. ಹಾಗಂತಂದರೆ ಕರ್ಮ ಯಾವ್ಯಾವ್ದಪ್ಪ? ಮಿಥ್ಯಾತ್ವ 5 ಪ್ರಕಾರದ್ದು, ಅವಿರತಿ 12 ಪ್ರಕಾರದ್ದು, ಕಷಾಯ 25 ಪ್ರಕಾರದ್ದು, ಯೋಗ 15 ಪ್ರಕಾರದ್ದು, ಒಟ್ಟು 57 ಪ್ರಕಾರದಲ್ಲಿ ಜೀವಕ್ಕೆ ಆಶ್ರವ ಆಗುತ್ತಾ ಇರುತ್ತದೆ. ಅಕಸ್ಮಾತ್ ಏನಾರು ಆ ಆಶ್ರವ ನಮಗೆ ಆ ಕರ್ಮಗಳು ಬೇಡ ಅಂತಂದರೆ ಏನು ಮಾಡಬೇಕು ನಾವು? ವ್ರತ, ಸಮಿತಿ, ಗುಪ್ತಿ ಇದನ್ನೆಲ್ಲ ಧಾರಣೆ ಮಾಡಿ ಅವುಗಳನ್ನು ನಿಲ್ಲಿಸಬೇಕು. ಅವುಗಳನ್ನು ಆವಾಗ ಗುರಾಣ ಅಂತ ಹೇಳ್ತಾರೆ. ಆವಾಗ ತಡೆಯುವಂಥ ಸಾಮರ್ಥ್ಯ ಅದರಲ್ಲಿ ಇದೆ ಅಲ್ವಾ? ವ್ರತ, ಸಮಿತಿ, ಗುಪ್ತಿಗಳಲ್ಲಿ ಅದನ್ನು ತಡೆಯುವಂಥ ಸಾಮರ್ಥ್ಯ ಇದೆ ಅಲ್ವಾ? ಅದು ಗುರಾಣ ಜೀವಕ್ಕೆ. ಇರಲಿ. ನಿಯಂತ್ರಿಸು ನಿನ್ನಲ್ಲಿ ಇರುವ ಪ್ರಾಣ ಅಂತಂದರೆ ಈ ಶಾಸ್ತ್ರಗಳನ್ನು ನೀನು ಗುರುಗಳಿಂದ ಅಭ್ಯಾಸ ಮಾಡಿ ಆ ನಂತರ ನಿಯಂತ್ರಿಸಬೇಕು ನೀನು, ಅಂದರೆ ನಿಯಂತ್ರಣದಲ್ಲಿ ಇಡಬೇಕು ನಿನ್ನ ಪ್ರಾಣವನ್ನು. ಈಗ ಪ್ರಾಣಗಳು ಯಾವಪ್ಪ ಹಾಗಾದರೆ ನೋಡ್ರಿ, ಇಲ್ಲಿ 5 ಇಂದ್ರಿಯ ಪ್ರಾಣ ಅಂದರೆ ಸ್ಪರ್ಶ, ರಸನ, ಕಾಣ, ಚಕ್ಷು, ಶ್ರೋತ್ರ, ಅದು ಗೊತ್ತಲ್ಲ ನಿಮಗೆ. ಇನ್ನು ಮನಬಲ, ವಚನಬಲ, ಕಾಯಬಲ, ಆಯು, ಶ್ವಾಸ, ಉಚ್ಛ್ವಾಸ ಆಯಿತು. ಇವು ಇಷ್ಟು 10 ಪ್ರಾಣಗಳು. ಇವುಗಳನ್ನು ನೀನು ನಿಯಂತ್ರಣದಲ್ಲಿ ಇಡು, ಅಂದರೆ ನಿನ್ನ ಹಿಡಿತದಲ್ಲಿ ಇಡುವು ಅಲ್ಲ. ಇದಾದ್ಮೇಲೆ ಇನ್ನು ಮುಂದೆ ನೀನಾಗುವೆ ಒಮ್ಮೆ ವೃದ್ಧಿಗಳಲ್ಲಿ ಚಾರಣ ಅಂತಂದರೆ ನೀನು ಏನಾದ್ರು ಈ ಕೆಲಸವನ್ನು ಮಾಡಿದರೆ ನೀನು ಮುಂದೆ ಮುಂದೆ ದಿಗಂಬರ ಮುನಿಯಾಗಿ ನಿನಗೆ ವೃದ್ಧಿಗಳು ಪ್ರಾಪ್ತ ಆಗ್ತವೆ. ಏನು ಚಾರಣ ವೃದ್ಧಿ ಅಂದರೆ ಆಕಾಶದಲ್ಲಿ ನೀನು ಗಮನ ಮಾಡಬಹುದು ವೇಗವಾಗಿ, ಆ ರೀತಿ ವೃದ್ಧಿ ಪ್ರಾಪ್ತ ಆಗ್ತದೆ ನಿನ್ನಲ್ಲಿ. ವಿದೇಹಕ್ಕೂ ಆಗುವುದು ನಿನ್ನ ಪ್ರಯಾಣ ಅಂತಂದರೆ ವಿದೇಹ ಕ್ಷೇತ್ರ ಇಲ್ಲಿಂದ ಫ್ಲಾಟ್ ಅಂದರೆ ಮೇಲೆ ಇಲ್ಲ, ಲೆವೆಲ್ನಲ್ಲಿ 20 ಕೋಟಿ ಕಿಲೋಮೀಟರ್ ಅಲ್ಲ, 20 ಕೋಟಿ ಮೈಲುಗಳಷ್ಟು ದೂರದಲ್ಲಿ ಇದೆ ಅದು. ಅಲ್ಲಿಗೆ ಕೂಡ ಅಕಸ್ಮಾತ್ ಏನಾರು ಚಾರಣವೃದ್ಧಾರಿ ಮುನಿಗಳಿದ್ರೆ ಅವರು ಆಕಾಶ ಮಾರ್ಗದಲ್ಲಿ ವಿಹಾರ ಮಾಡಿಬಿಡ್ತಾರೆ. ಮತ್ತೆ ಅಲ್ಲಿಗೆ ಯಾವುದೇ ವಿಜ್ಞಾನಿಗಳಾಗಲಿ ಯಾರು ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗೆ ಇದು ನೋಡಿ, ಇದು ಯಾವ ಉಪಕಾರ? ಹರಿವಂಶ ಪುರಾಣ, ಮಹಾಪುರಾಣ, ಪದ್ಮಪುರಾಣ ಇವುಗಳಲ್ಲಿ ಇದನ್ನು ತಿಳಿಯೋದ್ರಿಂದ ಈ ಸಾಮರ್ಥ್ಯ ಜೀವದಲ್ಲಿ ಪ್ರಕಟ ಆಗ್ತದೆ ಅಂಥೇಳಿ ನಾನಿಲ್ಲಿ ಇದನ್ನು ಬರೆದಿದ್ದೀನಿ.